ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನೀಲಿನಿ ಸಸ್ಯದ ಬಗ್ಗೆ ಹಾಗೂ ನೀಲಿನಿ ಸಸ್ಯದ ಬೀಜವನ್ನು ನೀವು ಆರ್ಡರ್ ಹಾಕಿದ್ರಿ. ಈ ರೀತಿಯಾಗಿ ನೀಲಿನಿ ಸಸ್ಯದ ಕೆಲವು ಪಾಡ್ಗಳನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದು ನೋಡಿದಾಗ ಅಯ್ಯೋ ಇಷ್ಟೇ ಬೀಜನ ಇದರಲ್ಲಿ ಏನು ಮಾಡ್ಬೋದು ಅಂತ ಅನ್ನಿಸ್ತಾ ಇರುತ್ತೆ. ಈ ಬೀಜವನ್ನು ಹೇಗೆ ಗೊಬ್ಬ ಹಾಕೋದು, ಯಾವ ರೀತಿಯಲ್ಲಿ ಈ ಬೀಜ ಬಿತ್ತನೆ ಮಾಡೋದು ಅನ್ನೋದನ್ನು ಇವತ್ತು ನಮ್ಮ ಸಂಸ್ಥೆಯ ಹಿರಿಯರಾದ ಹಿರಿಯ ಸಂಸ್ಥಾಪಕರಾದಂತಹ ವೇದಶ್ರವ ಶರ್ಮಾ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ಕಾರ ವೇದಶ್ರವ ಶರ್ಮಾ ಅವರೇ.
ಹಾ, ನಮಸ್ಕಾರ.
ಈ ನೀಲಿನಿ ಬೀಜ ಗೊಬ್ಬ ಹಾಕೋದು ನಮ್ಗೆ ಹೇಳ್ಕೊಡ್ತೀರಾ?
ಹಾ, ನೀಲಿನಿ ಬೀಜ ಅಂದರೆ ಇದು ಬಹಳ ಸಣ್ಣ ಬೀಜಗಳಿವು, ಸೂಕ್ಷ್ಮವಾದಂಥದ್ದು.
ಹ್ಮ್
ಈ ಒಂದು ಪಾಡಿನಲ್ಲಿ ಅಂದರೆ ಒಂದು ಸೋಡಿಗೆಯಲ್ಲಿ ಸಣ್ಣ ಸಣ್ಣ ಬೀಜಗಳು ಇರ್ತವೆ.
ಒಂದು ಪಾಡಲ್ಲಿ ಹ್ಮ್ ಹ್ಮ್
ಅಂದರೆ ಸಾಸಿವೆ ಕಾಳಿಗಿಂತಲೂ ಸಣ್ಣದ್ದು ಇದು, ಬಹಳ ಸಣ್ಣದ್ದು.
ಹೌದು.
ಇದನ್ನು ಈ ಸೋಡಿಗೆಯನ್ನು ಒಡೆದಾಗ ಅವು ಉದುರ್ಕೊಳ್ಳೋದು ಸಹಜವಾಗಿ, ನೈಸರ್ಗಿಕವಾಗಿ ಇದು ಒಡೀತದೆ.
ಹ್ಮ್ ಹಾ, ನೈಸರ್ಗಿಕವಾಗಿ ಹ್ಮ್
ಆಗ ನೆಲಕ್ಕೆ ಆ ಬೀಜಗಳು ಪ್ರಸಾರ ಆಗ್ತದೆ.
ಸೊ ತುಂಬಾ ಈಸಿ ಇದರದ್ದು ಬೀಜ ಬಿತ್ತನೆ ಮಾಡುವಂಥದ್ದು ತುಂಬಾ ಕಷ್ಟದ ಕೆಲಸ ಏನಲ್ಲ.
ಹಾ, ಇದು ಬಹಳ ಸುಲಭ.
ಹ್ಮ್
ಅಂದರೆ ಈಗ ನಾವು ಇದನ್ನ ಸಸ್ಯ ಮಾಡುವ ಉದ್ದೇಶದಿಂದಲೇ ಈ ಬಿತ್ತನೆ ಮಾಡಬೇಕು ಅಂದರೆ ಮೊದಲು ಇಂಥ ಒಂದು ಟ್ರೇ ತಕೊಳ್ಬೇಕು.
ಹ್ಮ್
ಅದು ಒಂದು ಪಾಟ್ ಆಗ್ಬಹುದು, ಅಥವಾ ಇಂಥ ಟ್ರೇ ಆಗ್ಬಹುದು, ಅಥವಾ ಈ ಸಾದಾ ಯಾವುದಾದ್ರೂ ನಿಮ್ಮಲ್ಲಿ ವೇಸ್ಟ್ ಇರುವಂತಹ ಹಳೆಯ ಪ್ಲಾಸ್ಟಿಕ್ ಕಂಟೈನರ್ ಆಗ್ಬಹುದು.
ಹ್ಮ್ ಹಳೆ ಬಕೆಟ್ಗಳಂತ, ಪ್ಲಾಸ್ಟಿಕ್ ಬುಟ್ಟಿಗಳು,
ಅದರೊಳಗೆ ಮಣ್ಣು ತುಂಬಿಸಬೇಕು. ಸಾಧಾರಣ ಮುಕ್ಕಾಲು ಭಾಗ ಮಣ್ಣು ತುಂಬಿಸಿ ಆ ನಂತರ ಇಂತಹ ಪಾಟ್ಸ್ಗಳನ್ನು ಒಡೆದಾಗ ಸಣ್ಣ ಸಣ್ಣ ಬೀಜಗಳು ಇರ್ತವೆ.
ಹ್ಮ್ ಹ್ಮ್ ನೋಡಿ
ಅವು ಸಾಸಿವೆ ಕಾಳಿಗಿಂತ ಚಿಕ್ಕವು.
ಈ ಬೀಜಗಳು ಕಲ್ಲಿನ ಹರಳುಗಳ ತರ ಇರತ್ತೆ, ಚಿಕ್ಕ ಚಿಕ್ಕದು.
ಹೌದು. ಆದ್ದರಿಂದ ನೀವು ಮೊದಲು ಈ ಟ್ರೇದಲ್ಲಿ ಮಣ್ಣು ತುಂಬಿಸಿಕೊಂಡು ಆಮೇಲೆ ಅಲ್ಲಿಯೇ ಆ ಪಾಡ್ಗಳನ್ನು ಒಡಿಬೇಕು.
ಹ್ಮ್ ಹ್ಮ್
ಅಂದರೆ ಅದರೊಳಗೇ ಬೀಳ್ತದೆ, ಹೊರಗೆ ಬೀಳುವ ಸಾಧ್ಯತೆಗಳಿಲ್ಲ.
ಹಾ, ಇಲ್ಲ ವೇಸ್ಟ್ ಆಗ್ಬಾರ್ದು ಅಂತ.
ಇಲ್ಲಿ ಈ ಬೀಜದ ವಿಶೇಷತೆ ಅಂದರೆ ಇದು ಯಾವ ರೀತಿ ಆ ಮಣ್ಣಿನಲ್ಲಿ ಬಿದ್ದರೂ ಕೂಡ ಮೊಳೆತು ಸಸಿ ಆಗತ್ತೆ.
ಗಿಡ ಆಗತ್ತೆ,
ಅಂದರೆ ಕೆಲವು ಬೀಜಗಳಿರ್ತವೆ, ಅವು ಕೆಳಮುಖವಾಗಿ ಬಿದ್ದರೆ ಬೇದಾಗೋದಿಲ್ಲ, ಜರ್ಮಿನೇಷನ್ ಆಗೋದಿಲ್ಲ.
ಹ್ಮ್ ಹ್ಮ್
ಅದನ್ನು ಒಂದು ಯಾವ ಆ್ಯಂಗಲ್ನಲ್ಲಿ ಇಡ್ತೇವೋ ಅದೇ ಇದನ್ನಲ್ಲಿ ಇಡಿಸ್ಬೇಕಾಗತ್ತೆ. ಅಂದರೆ ಮೇಲಿನಿಂದ ಒಂದು ಬೀಜ ಕೆಳಗೆ ಬೀಳುವಾಗ ಅದಕ್ಕೆ ಯಾವ ರೀತಿ ಮೊಳಕೆ ಬರಲು ಅನುಕೂಲವೋ ಆ ಭಾಗದಲ್ಲಿ ಅದು ಬೀಳ್ತದೆ ಸಹಜವಾಗಿ, ಹಾಗೆ ಬೀಳೋದು.
ಹ್ಮ್ ಹ್ಮ್ ಸಹಜವಾಗಿ ಹಾಗೆ ಬೀಳೋದು.
ಹಾಗೆ ಇದಕ್ಕೆ ಯಾವ ರೀತಿ ಇದು ಇಲ್ಲ, ನಿಯಮಗಳು ಇಲ್ಲ, ಅದು ಹೇಗೆ ಬಿದ್ದರೂ ಇದಾಗ್ತದೆ.
ಹ್ಮ್ ಒಟ್ನಲ್ಲಿ ಮಣ್ಣಲ್ಲಿ ಹೊತ್ತಾಕಿಟ್ರೆ ಆಗತ್ತೆ.
ಆಮೇಲೆ ಯಾವತ್ತು ಅದಕ್ಕೆ ನೀರು ಸಿಗ್ತದೆಯೋ ಆವತ್ತು ಅದು ಜರ್ಮಿನೇಷನ್ ಆಗ್ತದೆ, ಮೊಳಕೆ ಬರ್ತದೆ.
ಅದು ಇದರದ್ದು ಬ್ಯೂಟಿ. ಹ್ಮ್
ಅಲ್ಲಿಯವರೆಗೂ ಅದು ತಟಸ್ಥವಾಗಿ ಇರ್ತದೆ ಅದರ ಕ್ರಿಯೆ.
ಹ್ಮ್
ಆ ನಂತರ ಅದು ಬೆಳಿಲಿಕ್ಕೆ ಶುರುವಾಗ್ತದೆ. ಆ ಸಮಯದಲ್ಲಿ ನಿಮಗೆ ಯಾವ ಜಾಗದಲ್ಲಿ ಅದನ್ನು ಬೆಳಿಬೇಕೋ, ಕುಂಡದಲ್ಲಿಯೋ ಅಥವಾ ನೆಲದ ಮೇಲೆಯೋ, ಅಂತಹ ಜಾಗದಲ್ಲಿ ಆ ಒಂದೊಂದೇ ಸಸ್ಯಗಳನ್ನು ಬೇರ್ಪಡಿಸಿ ಕಿತ್ತು ಅದರಲ್ಲಿ ನೆಡಬೇಕು.
ಹ್ಮ್ ಹ್ಮ್ ಇದನ್ನ ಹಾಕಿ ಅದ್ರ ಮೇಲಿಂದ ಒಂದ್ ತೆಳ್ಳಗ್ ಮಣ್ಣಿನ ಲೇಯರ್ ಹಾಕ್ಬೇಕಾ ನೀರು ಸಿಂಪಡಿಸೋ ಮೊದ್ಲು?
ಆಗ
ಈಗ ಮಣ್ಣಿನೊಳಗೆ ಇದನ್ನ ಹಾಕೋದು.
ಇಲ್ಲಿ ನೀವು ಮಣ್ಣಿನ ಯಾವ ಲೇಯರು ಬೇಡ, ಹಾಗೆ ನೀರು ಹಾಕಿದರೆ ಸಾಕು, ಮೊಳಕೆ ಬಂದು ಅದು ಗಿಡ ಆಗ್ತದೆ.
ಹಾಕಿ ಹಿಂಗೆ ನೋಡಿ ವೀಕ್ಷಕರೇ, ಇಷ್ಟೊಂದು ಸುಲಭವಾಗಿದೆ. ಅಂಡ್ ಈ ಪಾಡ್ ನೋಡಿದಾಗ ಅಯ್ಯೋ ಇದೇನಿದು ಇಷ್ಟು ಚಿಕ್ಕ ಪ್ಯಾಕೆಟ್ ಅಂತ ಅನ್ಸಿರತ್ತೆ. ಈ ಒಂದು ಪ್ಯಾಕೆಟ್ ಅಲ್ಲಿ ಮಾವ ಎಷ್ಟು ಆಗ್ಬೋದು ಹೇಳಿ? ನೂರಾರು ಗಿಡ ಆಗ್ಬೋದಲ್ವಾ ಇದ್ರಲ್ಲಿ?
ಹೌದೌದು ಹೌದು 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 ಬೇಕಾಗ್ತದೆ.
ಇಲ್ಲಿ ನಾನು ಬಿಡಿಸಿದ್ದು ಒಂದು ಐವತ್ತರ ಮೇಲಿದೆ. ಮತ್ತೆ ಇಲ್ಲಿ ಇನ್ನೊಂದಿಷ್ಟು ಪಾಟ್ಸ್ಗಳಿದೆ.
ಹೌದು
ಒಂದೊಂದು ಪಾಡಲ್ಲಿ ಆರೇಳು ಆರೇಳು ಹೀಗೆ ಇರುತ್ತೆ. ಸೊ ಈಗ ನಾವು ಕಳಿಸಿರುವಂತಹ ಬೀಜಗಳು ನಿಮಗೆ ಕೇವಲ ಒಂದು ನೀಲಿನಿ ಸಸ್ಯ ಅಲ್ಲ, ಅದರಲ್ಲಿ ನೂರಾರು ಸಸ್ಯ ಆಗತ್ತೆ. ಅದು ನೀವು ಎಷ್ಟು ಆರೈಕೆ ಮಾಡಿ ಅದನ್ನ ಬಚಾವ್ ಮಾಡ್ಕೋತೀರಾ, ಎಷ್ಟನ್ನ ಸರಿಯಾಗಿ ಅದಕ್ಕೆ ನೀರ್ ಹಾಕಿ, ಮತ್ತೆ ಬಿಸಿಲಿನ ಅಗತ್ಯ ಹೇಗೆ, ಇದನ್ನ ಬಾಲ್ಕನಿಯಲ್ಲಿ ಇಡ್ಬೋದಾ, ಮನೆ ಎಲ್ಲಿ ಯಾವ ಜಾಗದಲ್ಲಿ ಹೇಗೆ ಇಟ್ಕೋಬಹುದು?
ಹಾಂ ಹಾಂ ಇದರ ವಿಶೇಷತೆ ಅಂದರೆ ಸಾಮಾನ್ಯವಾಗಿ ಹೆಚ್ಚಿನ ಸಸ್ಯಗಳು ಬಿಸಿಲನ್ನು ಅಂದರೆ ಬೆಳಕನ್ನು ಇಷ್ಟಪಡ್ತವೆ.
ಹ್ಮ್ ಹ್ಮ್
ಅಂತಹ ಸಸ್ಯಗಳಲ್ಲಿ ಇದು ಒಂದು, ನೀಲಿ ಸಸ್ಯವೂ ಒಂದು.
<laughs> ಬಿಸಿಲು ಬೇಕು.
ಇದಕ್ಕೆ ಬಿಸಿಲು ಬೇಕು. ಆದ್ದರಿಂದಲೇ ಇವು ಬಂಜರ ಭೂಮಿಯಲ್ಲಿಯೂ ಕೂಡ ಕೇವಲ ಮಳೆಗಾಲದ ನೀರನ್ನು ಹಿಡಿದಿಟ್ಕೊಂಡು ಬಿಸಿಲ ತಿಂತಾ ಬೆಳೀತಾ ಇರ್ತವೆ.
ನೀಲಿನಿ. ಹಾಗೆ ಈ ನೀಲಿನಿ ಸಸ್ಯ ಒಳ್ಳೆ ಒಂದು ವಿಷಘ್ನ ದ್ರವ್ಯವೂ ಹೌದು ಅಲ್ವಾ?
ನೀಲಿನಿ ಸಸ್ಯವು ನಮ್ಮಲ್ಲಿ ಬಹಳ ಪ್ರಾಚೀನ ಕಾಲದಿಂದಲೂ ಉಪಯೋಗಿಸ್ತಾ ಬಂದಂಥ ಒಂದು ಸಸ್ಯ. ಇದು ಮುಖ್ಯವಾಗಿ ವಿಷಹರವಾಗಿ ಹಿಂದೆ ಉಪಯೋಗಿಸ್ತಾ ಇದ್ರು, ವಿಶೇಷವಾಗಿ ವಿಷ ಜಂತುಗಳು ಕಚ್ಚಿದಾಗ.
ನಿಮ್ಮ ಸ್ವಂತ ಅನುಭವವೂ ಇದೆ ಅಂತ ಇದ್ರ ಬಗ್ಗೆ ನೀವು ಹೇಳಿದ್ರಿ ನಂಗೆ.
ಹೌದು ಹೌದು. ಇದನ್ನು ನಾವು ವಿಶೇಷವಾಗಿ ಕೆಲವೊಂದು ವೈಪರ್ ಬೈಟ್ ಮತ್ತು ಕೆಲವೊಂದು ಚೇಳುಗಳು, ಇಂತಹ ಕೆಲವೊಂದು ವಿಷಪೂರಿತ ಜಂತುಗಳು ಕಚ್ಚಿದಾಗ ಅದನ್ನು ಉಪಯೋಗಿಸ್ತಾರೆ. ಇಲ್ಲಿ ವಿಷ ಜಂತುಗಳು ಕಡಿದಾಗ, ಈಗ ಉದಾಹರಣೆಗೆ ಒಂದು ಚೇಳಿರ್ಬೋದು, ಆಗ ಬಹಳ ಉರಿ ಇರ್ತದೆ. ಆ ಉರಿಯನ್ನ ಶಮನ ಮಾಡಬೇಕು ಅಂದ್ರೆ ಇವುಗಳ ಸೊಪ್ಪನ್ನು ತೆಗೆದು ಕಿತ್ತು ಆಗಿಂದಾಗ ಅರೆದು ಅದರ ರಸವನ್ನು ಆ ಭಾಗದಲ್ಲಿ ಹಿಂಡಬೇಕು, ಹಚ್ಚಬೇಕು.
ಓಹೋ,
ಆಗ ಆ ಉರಿ ಶಾಂತ ಆಗ್ತದೆ.
ಸಂಹಿತೆಗಳಲ್ಲಿ ಕೂಡ ಇವು ವಿಷಗ್ಧ ದ್ರವ್ಯಗಳು ಅನ್ನುವಂಥ ರೆಫರೆನ್ಸ್ಗಳು ನಮಗೆ ಸಿಗುವಂಥದ್ದು. ಹಾಗಾಗಿ ವೀಕ್ಷಕರೇ, ನೀವು ಈ ನೀಲಿನಿ ಸಸ್ಯವನ್ನು ತೆಗೆದುಕೊಂಡಾಗ ಕೇವಲ ಕೂದಲನ್ನ ಕಪ್ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಒಂದು ಅತ್ಯಮೂಲ್ಯವಾದಂತಹ ಎಮರ್ಜೆನ್ಸಿ ಮೆಡಿಸಿನ್ ಅನ್ನ ನೀವು ಬೆಳೆದ ಹಾಗೆ.
ಹಾ ಅಲ್ಲ, ಹಾ ಹೌದು, ಇದರ ಬೇರು ಕೂಡ ಉಪಯೋಗವೇ. ಅಂದ್ರೆ ಬೇರಿನಲ್ಲಿ ನಮ್ಮ ರಕ್ತವನ್ನು ಶುದ್ಧ ಮಾಡುವ ಗುಣ ಇದೆ. ಆದ್ದರಿಂದಲೇ ಹಾವು ಕಡಿದಾಗ ಇದರ ಬೇರನ್ನು ಹಿಂದೆ ಕೊಡ್ತಾ ಇದ್ರು.
ಡಿಟಾಕ್ಸಿಫೈಯಿಂಗ್. ಹ್ಮ್ ಹಾಗೆ ತುಂಬಾ ಸಂತೋಷ. ಇವತ್ತು ಈ ನೀಲಿನಿ ಸಸ್ಯದನ್ನ ಬೀಜವನ್ನ ಹೇಗೆ ನಾವು ಬಿತ್ತನೆ ಮಾಡೋದು ಅನ್ನೋದ್ರ ಬಗ್ಗೆ ಅತ್ಯಂತ ಸರಳವಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಟ್ಟಿದ್ದೀರಾ. ಹಾಗೆ ವೀಕ್ಷಕರೇ, ನಿಮಗೂ ಕೂಡ ಈ ಮಾಹಿತಿ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನೂ ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.